ಚಂದ್ರನ ಮೇಲೆ ಮೊದಲು ಬೆಳೆದ ಗಿಡ ಯಾವುದು? Option A Tulasi, option B tomato, option C carrot, option D ಹತ್ತಿ. ಸರಿಯಾದ ಉತ್ತರ ಆಪ್ಷನ್ ಡಿ ಹತ್ತಿಯ ಗಿಡ. ಮೊಘಲ್ ಸಾಮ್ರಾಜ್ಯದಲ್ಲಿ ಬಳಕೆಯಲ್ಲಿದ್ದ ಭಾಷೆ ಯಾವುದು? Option A Hindi, option B Urdu, option C Persian, option D French. ಸರಿಯಾದ ಉತ್ತರ ಆಪ್ಷನ್ ಸಿ ಪರ್ಷಿಯನ್. ಆಸನಗಳ ಸಾಮರ್ಥ್ಯದ ಆಧಾರದಲ್ಲಿ ಭಾರತದ ಅತಿ ದೊಡ್ಡ ಕ್ರೀಡಾಂಗಣ ಯಾವುದು? Option A Eden Garden, option B Narendra Modi Stadium, option C Green Park Stadium, option D Chinnaswamy Stadium. ಸರಿಯಾದ ಉತ್ತರ ಆಪ್ಷನ್ ಬಿ ನರೇಂದ್ರ ಮೋದಿ ಸ್ಟೇಡಿಯಂ. ಯಾವ ಹಣ್ಣಿನಲ್ಲಿ ಎಂಬತ್ತೈದು ಪರ್ಸೆಂಟ್ ನೀರಿನ ಅಂಶವಿರುತ್ತದೆ? ಆಪ್ಷನ್ ಎ ತೆಂಗು, ಆಪ್ಷನ್ ಬಿ ಮಾವು, ಆಪ್ಷನ್ ಸಿ ಬಾಳೆಹಣ್ಣು, ಆಪ್ಷನ್ ಡಿ ಕಿತ್ತಳೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕಿತ್ತಳೆ. ಭಾರತದ ಅತ್ಯಂತ ಸಂತೋಷದಾಯಕ ರಾಜ್ಯ ಯಾವುದು? Option A Mizoram, option B Jharkhand, option C Bihar, option D Punjab. ಸರಿಯಾದ ಉತ್ತರ ಆಪ್ಷನ್ ಎ ಮಿಜೋರಾಂ. ತ್ರಿವರ್ಣ ಧ್ವಜವನ್ನು ರಾತ್ರಿ ಸಮಯದಲ್ಲಿ ಹಾರಿಸಲು ಅನುಮತಿಯನ್ನು ನೀಡಿದ ವರ್ಷ ಯಾವುದು? ಆಪ್ಷನ್ ಎ ಎರಡು ಸಾವಿರದ ಐದು, ಆಪ್ಷನ್ ಬಿ ಎರಡು ಸಾವಿರದ ಒಂಬತ್ತು, ಆಪ್ಷನ್ ಸಿ ಎರಡು ಸಾವಿರದ ಎಂಟು, ಆಪ್ಷನ್ ಡಿ ಎರಡು ಸಾವಿರದ ಆರರಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಸಾವಿರದ ಒಂಬತ್ತು. ಹೋಜಗಿರಿ ಭಾರತದ ಯಾವ ರಾಜ್ಯದ ಜಾನಪದ ನೃತ್ಯ ಪ್ರಕಾರವಾಗಿದೆ? Option A Mizoram, option B Nagaland, option C Telangana, option D Tripura. ಸರಿಯಾದ ಉತ್ತರ ಆಪ್ಷನ್ ಡಿ ತ್ರಿಪುರಾ. ಒಬ್ಬ ಮನುಷ್ಯ ಎಷ್ಟು ದಿನಗಳವರೆಗೆ ನೀರನ್ನು ಕುಡಿಯದೆ ಬದುಕಬಹುದು? ಆಪ್ಷನ್ ಎ ಐದು ದಿನ, ಆಪ್ಷನ್ ಬಿ ಏಳು ದಿನ, ಆಪ್ಷನ್ ಸಿ ಎಂಟು ದಿನ, ಆಪ್ಷನ್ ಡಿ ಒಂಬತ್ತು ದಿನ. ಸರಿಯಾದ ಉತ್ತರ ಆಪ್ಷನ್ ಬಿ ಏಳು ದಿನಗಳು. ಪ್ರಪಂಚದ ಎರಡನೇ ಅತಿ ದೊಡ್ಡ ರಾಷ್ಟ್ರ ಯಾವುದು? Option A Bharat, option B Russia, option C Canada, option D China.
ಸರಿಯಾದ ಉತ್ತರ ಆಪ್ಷನ್ ಸಿ ಕೆನಡಾ. ಯಾವ ದೇಶದಲ್ಲಿ ಹಳದಿ ಬಟ್ಟೆಗಳನ್ನು ಧರಿಸುವುದನ್ನು ನಿಷೇಧಿಸಲಾಗಿದೆ? Option A Korea, option B Brazil, option C Sri Lanka, option D Malaysia. ಸರಿಯಾದ ಉತ್ತರ ಆಪ್ಷನ್ ಡಿ ಮಲೇಷಿಯಾ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.